ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಸಮಸ್ತ ನಾಡಿನ ಜನತೆಗೆ, ಮುಳಬಾಗಿಲು ತಾಲೂಕು ಜನತೆಗೆ ಗಣರಾಜ್ಯೋತ್ಸವ ದಿನದ ಶುಭಾಶಯಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಎರಡು ಮಾತನ್ನ ಗಣರಾಜ್ಯೋತ್ಸವದ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಿನ ಸಂವಿಧಾನವನ್ನು ನಮ್ಮ ದೇಶಕ್ಕೆ ನೀಡಿರ್ತಕ್ಕಂಥ ಒಂದು ಒಳ್ಳೆಯ ಇತಿಹಾಸದ ದಿನ ಈ ದಿನ. ಸುವರ್ಣ ಅಕ್ಷರಗಳಲ್ಲಿ ಇತಿಹಾಸವನ್ನು ಲಿಖಿತ ಮಾಡಿರ್ತಕ್ಕಂಥ ಒಂದು ದಿನ. ಇದ್ರ ಬಗ್ಗೆ ಏನಕ್ಕಪ್ಪ ಇಲ್ಲಿ ಹೇಳ್ತಾ ಇದ್ದೀನಿ ಅಂದ್ರೆ, ದಿನ ನಾನು ಇಲ್ಲಿ ಮಾತಾಡ್ಬೇಕಂದ್ರೂ ಕೂಡ ಅದಕ್ಕೆ ಬಹುಮುಖ್ಯ ಸಂವಿಧಾನ. ತಾವೆಲ್ಲ ಕೂಡ ಇಲ್ಲಿ ಕ್ರೀಡೆ ಇಷ್ಟು ಸ್ವತಂತ್ರವಾಗಿ ಆಡ್ತಾ ಇದ್ದೀರ ಅಂದ್ರೆ ಕೂಡ ಅದಕ್ಕೆ ಮುಖ್ಯ ಕಾರಣ ನಮಗೆ ನೀಡಿರ್ತಕ್ಕಂಥ ನಮ್ಮ ದೇಶದ ಸಂವಿಧಾನ, ಅದನ್ನು ನೀಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಈ ಸಮಯದಲ್ಲಿ ನೆನಪು ಮಾಡಿಕೊಳ್ಳಲೇಬೇಕಾಗ್ತದೆ. ಅದೇ ರೀತಿ ಕ್ರೀಡೆ ವಿಚಾರಕ್ಕೆ ಬಂದ್ರೆ, ಯುವಕರು ಈ ದಿನ ದುಶ್ಚಟಗಳಿಗೆ, ಕೆಟ್ಟ ಕಡೆ ಅವರ ಗಮನವನ್ನು ಬಹಳ ಈಸಿಯಾಗಿ, ಬಹಳ ಬೇಗ ಕೆಟ್ಟದಕ್ಕೆ ಆಕರ್ಷಣೆಗೊಳಗಾಗ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಇಂಥ ಕ್ರೀಡೆಗಳನ್ನ ನಮ್ಮ ತಾಲೂಕಿನಲ್ಲಿ ಅತಿ ಹೆಚ್ಚಾಗಿ ನಡೆಸೋದ್ರಿಂದ ಅವರು ಕೆಟ್ಟ ಕೆಟ್ಟ ಚಟಗಳಿಗೆ, ಕೆಟ್ಟ ಕಡೆ ಅವರ ಆಕರ್ಷಣೆಯನ್ನ ಬದಲಿಸ್ಕೊಂಡು ಇಂಥ ಕ್ರೀಡೆ ಕಡೆಗೆ ಅವರ ಮನಸ್ಸನ್ನ ಇಟ್ಕೊಳ್ತಾರೆ. ಆದ್ರಿಂದ ಇಂಥ ಕ್ರೀಡೆಗಳು ನಡೆಸಲೇಬೇಕಾಗ್ತದೆ. ಅದಕ್ಕೆ ನಾನು ಅತಿ ಹೆಚ್ಚಾಗಿ ಕ್ರೀಡೆಗಳ ಕಡೆ ನಾವು ಗಮನ ಕೊಟ್ಟು ನಾನು ಪ್ರೋತ್ಸಾಹ ಕೂಡ ಕ್ರೀಡೆಗಳಿಗೆ ನೀಡ್ತಕ್ಕಂಥ ಉದ್ದೇಶ ಕೂಡ ನಂದೆಲ್ಲ ಅದೇ ಇರ್ತದೆ. ಈ ಕಾರ್ಯಕ್ರಮಕ್ಕೆ ನಾನು ಇರ್ಲಿ ಅಂತ ಕೂಡ ಇವರೆಲ್ಲ ನನಗೆ ಹೇಳಿರೋದು ಬಹಳ ಸಂತೋಷದ ವಿಚಾರ. ಇದಕ್ಕೆ ನನ್ನ ಹತ್ರ ಫಸ್ಟು ನಮ್ಮ ಹರಿ ಗಂಗೂಲಿ ಆಗಿರ್ಬೋದು, ಇವ್ರು ಬಂದು ಕೇಳಿದಾಗ ಆಯ್ತು ನನ್ನ ಕೈಯಲ್ಲಾಗಿದ್ದು ನಾನು ಮಾಡ್ತೀನಿ ಅಂತ ಹೇಳಿದ್ದೆ. ಅದೇ ರೀತಿ ಇನ್ನೊಬ್ಬ ವ್ಯಕ್ತಿ ಬಗ್ಗೆ ಹೇಳಲೇಬೇಕಾಗ್ತದೆ. ಈ ಹೋಬಳಿಯ ನಾಯಕರು, ನಮ್ಮ KGM ಬಳಗದ ನಾಯಕರಾಗಿರ್ತಕ್ಕಂಥ ಸಿದ್ನಳ್ಳಿ ಶೇಖರಣ್ಣವರು, ಅವರ ಅನಿವಾರ್ಯದ ಕಾರಣಗಳಿಂದ ಇದನ್ನ ಇಲ್ಲಿಗೆ ಬರೋಕ್ಕಾಗ್ಲಿಲ್ಲ. ಅವರು ಎಲ್ಲ ತಂಡಗಳು ಕೂಡ ಒಂದು ಟೀ ಶರ್ಟ್ ಅನ್ನ ಕೊಡುಗೆ ನೀಡಿದ್ದಾರೆ. ಅವರು ಬಹಳಷ್ಟು ಈ ಬೈರಕೂರು ಹೋಬಳಿಗೆ ಬಹಳಷ್ಟು ಸಮಾಜ ಸೇವೆಗಳನ್ನು ಮಾಡಿದ್ದಾರೆ. ಬೈರಕೂರು ಹೋಬಳಿಗಂತಲ್ಲ, ತಾಲೂಕಿನಲ್ಲಿ ಕೂಡ ಅನೇಕ ಕಡೆಗಳಲ್ಲಿ ಅವರದೇ ಆದಂತಹ ಒಂದು ಸೇವೆ ಮುಖಾಂತರ ಗುರುತಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿ. ಅಂತ ವ್ಯಕ್ತಿ ಬಗ್ಗೆ ಕೂಡ ಇಲ್ಲಿ ಹೇಳಲೇಬೇಕಾಗ್ತದೆ. ಅವರು ನಾಳೆ ಬರ್ಬೋದು ಇಲ್ಲಿಗೆ ಅನ್ಸುತ್ತೆ,
ಏನಾರಿ ಬರ್ತಾರಾ?
ನಾಳೆ ಬರ್ಬೋದು. ಅವ್ರಿಗೂ ಒಳ್ಳೇದಾಗ್ಲಿ ಅಂತ ಕೂಡ ತಮ್ಮೆಲ್ಲರ ಪರವಾಗಿ ಕೋರ್ಕೊಳ್ತಾ, ಯುವಕರೆಲ್ಲ ಕೂಡ ಬಹಳ ಶಿಸ್ತಿನಿಂದ ನೋಡ್ತಾ ಇಲ್ಲಿ ಆಡ್ತಾ ಇದ್ದೀರಾ. ಬಹಳ ಶಿಸ್ತಿನಿಂದ ಆಡಿ, ಎಲ್ರೂ ಒಂದು ಸ್ಪೋರ್ಟಿವ್ನೆಸ್ ಇಂದ ಆಡಿ, ಸೋಲು ಗೆಲುವು ಸಹಜ.
ಯಾರು ಅದಕ್ಕೆ ಅಂಜದಿರ ಮತ್ತೊಮ್ಮೆ ಸೋತವರು ಗೆಲ್ಬೇಕು ಅಂತ ಛಲದಿಂದ ಆಡ್ಬೇಕು. ಗೆದ್ದವರು ಗೆದ್ದಿದೀವಿ ಅಂತ ನೋಡ್ಸ್ಕೊಳ್ಬಾರ್ದು. ನಾವೆಲ್ಲ ಕೂಡ ಒಂದು ಒಗ್ಗಟ್ಟಿಂದ ಇರ್ತೀವಿ ಅಂತ ಒಂದು ಒಳ್ಳೆ ದಿನ ಈ ಟೂರ್ನಿಯನ್ನ ಪ್ರಾರಂಭ ಮಾಡಿದ ಗಣರಾಜ್ಯೋತ್ಸವ ದಿನ. ತಮ್ಗೆಲ್ಲ ಕೂಡ ದೇವರು ಒಳ್ಳೇದ್ ಮಾಡ್ಲಿ. ಮತ್ತೊಮ್ಮೆ ಈ ಪುನೀತ್ ರಾಜ್ಕುಮಾರ್ ಅವರ ಕಪ್ಪುಗಳನ್ನ ಅನೇಕ ಸಲಿ ತಾವೆಲ್ಲ ಕೂಡ ನಡೆಸಬೇಕು. ಇನ್ನೊಬ್ರು ಇಲ್ಲಿ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಸಂದೀಪ್ ಅವರು ತಮ್ಗೆಲ್ಲ ಕೂಡ ಈ ದಿನ ಟಾಟಾ ಗ್ಲೂಕೋಡಿ ಎನರ್ಜಿ ಡ್ರಿಂಕ್ ಅನ್ನ ಎಲ್ಲಾ ತಂಡಗಳು ಕೂಡ ಕೊಡ್ತಾ ಇದ್ದಾರೆ. ರಾತ್ರಿ ಹೇಳಿದ್ದಷ್ಟೇ ಈ ತರ ಕೊಡ್ಬೇಕು ಅಂತ. ಅವ್ರು ನಮ್ಮ ಮಾತಿಗೆ ಅಡ್ಡ ಹೇಳ್ದಿರಾ, ನೀವ್ ಹೇಳಿದಿರಾ ನಾನು ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರು. ಅವರು ಕೂಡ ತಮ್ಮೆಲ್ಲರ ಪರವಾಗಿ ಕೂಡ ಕೃತಜ್ಞತೆ ತಿಳಿಸ್ತಾ ಇದ್ದೀನಿ. ಮತ್ತೆ ಇಲ್ಲಿಕ್ಕೆ ನಮ್ಮನ್ನು ಕರೆದು ತಾವೆಲ್ಲ ಕೂಡ ಇಷ್ಟು ಗೌರವದಿಂದ ನಡ್ಸ್ಕೊಟ್ಟಿರೋ ತಮ್ಗೆಲ್ಲ ಕೂಡ ನಾನು ಚಿರಋಣಿ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ, ಜೈ ಪುನೀತ್ ರಾಜ್ಕುಮಾರ್.